ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Poorvi trends and talks. ಇವತ್ತಿನ ವಿಡಿಯೋ ಒಂದು ಸ್ವಲ್ಪ ವಿಶೇಷವಾದಂತಹ ವಿಡಿಯೋ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆಯ ದೇವಸ್ಥಾನನಾದರೆ ಪರಿಚಯ ಮಾಡ್ತಾ ಇದ್ದೀನಿ. ಈ ಒಂದು ವಿಶೇಷವಾದಂತಹ ದೇವಸ್ಥಾನಕ್ಕೆ ನಾವು ಹೋಗಬೇಕಂತಂದರೆ ಜೀವನದಲ್ಲಿ ಒಂದು ಸ್ವಲ್ಪ ಪುಣ್ಯ ಆದರೆ ಮಾಡ್ಕೊಂಡಿರಬೇಕು. ಅಷ್ಟೊಂದು ವಿಶೇಷವಾದಂತಹ ಒಂದು ದೇವಸ್ಥಾನ ಅಂತಲೇ ನಾನು ಹೇಳಲಿಕ್ಕೆ ಬಯಸ್ತೀನಿ. ಈ ಒಂದು ದೇವಸ್ಥಾನ ಬಂದುಬಿಟ್ಟು ಬೆಂಗಳೂರಿಂದ ಹಾಸನ್ ಹೈವೇನಲ್ಲಿ ಬರುತ್ತೆ. ಕಂಪ್ಲೀಟ್ ಡೀಟೇಲ್ಸ್ ಮತ್ತು ಯಾವ ದಿನ ದೇವಸ್ಥಾನ ಓಪನ್ ಇರುತ್ತೆ, ನಾವು ಯಾವ ಥರ ಹೋಗಬೇಕು, ಇದೆಲ್ಲ ಕಂಪ್ಲೀಟ್ ಇನ್ಫಾರ್ಮೇಷನ್, ಯಾವ ಜಾಗದಲ್ಲಿದೆ ದೇವಸ್ಥಾನ. ಇನ್ ಕೇಸ್ ನಿಮ್ಗೇನಾದರೂ ಈ ವಿಡಿಯೋನಲ್ಲಿ ನೋಡಿದಿ ಕಂಟೆಂಟ್ ಇಷ್ಟ ಆಗಿ ನೀವು ಕೂಡ ಹೋಗಬೇಕು ಅಂತ ಅನಿಸಿದಾಗ ನಿಮಗೂ ಕೂಡ ಅಡ್ರೆಸ್, ಲೊಕೇಶನ್, ಯಾವ ದಿನ ದೇವಸ್ಥಾನ ಓಪನ್ ಇರುತ್ತೆ, ಏನೇನು ಫೆಸಿಲಿಟೀಸ್ ಇರುತ್ತೆ, ಇದೆಲ್ಲ ಕೂಡ ನಿಮಗೂ ಗೊತ್ತಿದ್ದರೆ ಹೋಗಿ ಬರೋಕ್ಕೆ ಅನುಕೂಲ ಆಗತ್ತೆ ಅಂತ ವಿಡಿಯೋ ಲಾಸ್ಟಲ್ಲಿ ನಾನು ಅದನ್ನು ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂತಂದಾಗ ಲಾಸ್ಟ್ವರೆಗೂ ವಿಡಿಯೋನ ನೋಡಿ ಈ ಒಂದು ಇನ್ಫಾರ್ಮೇಷನ್ನ ತಿಳ್ಕೊಂಡ್ರೆ ಆರಾಮಾಗಿ ನೀವು ಈ ಒಂದು ದೇವಸ್ಥಾನಕ್ಕೆ ನೀವು ಕೂಡ ವಿಸಿಟ್ ಮಾಡ್ಬೋದು. ನೋಡಿ, ಇಲ್ಲಿ ಕಾಣಿಸ್ತಾ ಇರ್ತಕ್ಕಂಥದ್ದು ಸ್ಕೂಲು, ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಈ ಒಂದು ವಿದ್ಯಾಪೀಠ ಇದು. ನೋಡಿ, ಓವರಾಲ್ ಲುಕ್ ಆದರೆ ಈ ರೀತಿಯಾಗಿ ಕಾಣಿಸ್ತಾ ಇದೆ. ತುಂಬಾ ಎಕ್ಸಲೆಂಟ್ ಆಗಿದೆ ಅಲ್ವಾ ವೀವೆಲ್ಲನೂ. ನೋಡಿ ಎಷ್ಟು ಕಣ್ಣಿಗೆ ಆಹ್ಲಾದಕರವಾಗಿದೆ ಅಂತ. ಈಗ ಈ ಒಂದು ದೇವಸ್ಥಾನನ ನೋಡೋಣ. ದೇವಸ್ಥಾನದ ಹೆಸರು ಬಂದ್ಬಿಟ್ಟು ಶ್ರೀ ಕ್ಷೇತ್ರ ಭಕ್ತ ಮುನೇಶ್ವರ ಸ್ವಾಮಿ ಟೆಂಪಲ್ ಅಂತ. ಈ ಒಂದು ದೇವಸ್ಥಾನದ ವಿಶೇಷತೆಗಳು ಏನಂತ ಒನ್ ಬೈ ಒನ್ ನಾವು ತಿಳ್ಕೊಳ್ಳೋಣ. ನಾನಿಲ್ಲಿ ಸುಮಾರು ಜನ ಇಲ್ಲಿಗೆ ಬಂದಂತಹ ಭಕ್ತರ ಬಗ್ ಜೊತೆ ಆದರೆ ನಾನು ಮಾತಾಡಿಸಿದಾಗ ಅವ್ರು ಹೇಳಿದಂಥ ಸಮಸ್ಯೆಗಳು ಒಂದು ಎರಡಲ್ಲ, ತುಂಬ ಜನಕ್ಕೆ ಇಲ್ಲಿಗೆ ಬಂದರೆ ಒಳ್ಳೆಯದಾಗಿದೆ. ಇನ್ನು ನಾವು ಬರುವಾಗ ಏನಂತಂದರೆ ಒಂದು ಭಕ್ತಿ ಅನ್ನೋದು ತುಂಬಾ ಮುಖ್ಯ. ನಾವು ನಂಬಿ ಭಕ್ತಿಯಿಂದ ಬಂದವ್ರಿಗೆ ದೇವರು ಒಳ್ಳೆ ಒಳ್ಳೆಯದನ್ನು ಮಾಡಿದ್ದಾರೆ, ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಿದೆ ಅಂತ ಜನ ತುಂಬಾ ಪಾಸಿಟಿವ್ ಆಗಿದ್ರೆ ಹೇಳ್ತಾ ಇದ್ದಾರೆ. ತುಂಬ ಜನಕ್ಕೆ ಅನಾರೋಗ್ಯದಿಂದ ಬಳಲ್ತಾ ಇರೋರು ಕೂಡ ಆರೋಗ್ಯವಾಗಿ ಇದ್ದಾರೆ ಇಲ್ಲಿಗೆ ಬಂದ ಮೇಲೆ. ಹಾಗೆಯೇ ಮದುವೆ ಆಗದೆ ಇರೋರಿಗೆಲ್ಲ ಕೂಡ ತುಂಬ ಜನಕ್ಕೆ ಮದುವೆ ಆಗಿದೆ, ಮಕ್ಕಳಿಲ್ಲದೆ ಇರೋರಿಗೆ ಮಕ್ಕಳಾಗಿದೆ, ವಿದ್ಯಾಭ್ಯಾಸ ಸರಿಯಾಗಿಲ್ಲ ನಮ್ಮ ಮಕ್ಕಳಿಗೆ ಅಂತ ಬಂದವ್ರಿಗೆ ಅವ್ರ ಮಕ್ಕಳು ಸರಿಯಾಗಿ ನೀ ಚೆನ್ನಾಗಿ ವಿದ್ಯಾಭ್ಯಾಸವನ್ನು ಪಡ್ಕೊಂಡಿದ್ದಾರಂತೆ. ಈಗ ಅದೇ ರೀತಿ ಹಣದ ಸಮಸ್ಯೆ, ಮನೆ ಇಲ್ಲ ಅಂತ ಬಂದವರು ಕೂಡ ಮನೆಗಳನ್ನು ಕಟ್ಕೊಂಡಿದ್ದಾರೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂಥ ಸಮಸ್ಯೆ ಇದೆ ಅಲ್ವಾ. ಯಾವುದೇ ಸಮಸ್ಯೆ ಇಲ್ಲಿ ಈ ಒಂದು ಕ್ಷೇತ್ರಕ್ಕೆ ಬಂದು ನಾವು ಈ ದೇವರ ದರ್ಶನವನ್ನು ಮಾಡಿಕೊಂಡ್ರೆ ನಮಗಿರುವಂತಹ ಕಷ್ಟ ಕಾರ್ಪಣ್ಯಗಳೆಲ್ಲ ಕೂಡ ಸುಧಾರಿಸ್ಕೊಳ್ಳುತ್ತೆ ಅನ್ನೋದೇ ಇಲ್ಲಿಗೆ ಬರುವಂತಹ ಒಂದು ಜನರ ನಂಬಿಕೆ. ನಾನು ಕೂಡ ಅದನ್ನೇ ಹೇಳ್ತೀನಿ, ನಾವು ಯಾವುದೇ ಒಂದು ಲೊಕೇಶನ್ ಅಂದರೆ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ ಅಂದಾಗ ದೇವರ ಆಶೀರ್ವಾದ ಇರಬೇಕಂತಂದರೆ ನಮ್ಮಲ್ಲಿ ಮೊದಲನೇದಾಗಿ ನಂಬಿಕೆ ಅನ್ನೋದು ತುಂಬಾ ಮುಖ್ಯ. ಆ ಒಂದು ನಂಬಿಕೆ ನಮ್ಮಲ್ಲಿತ್ತು ಅಂತಂದಾಗ ಖಂಡಿತ ನಮಗೆ ದೇವರಾದರೆ ಒಳ್ಳೆಯದಾದರೆ ಮಾಡ್ತಾರೆ. ಇಲ್ಲಿ ನೋಡಿ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಸೊಂದಿಲಿ ಶೀಟ್ ಶೆಡ್ ಥರ. ಇದು ಬಂದ್ಬಿಟ್ಟು ಅನ್ನದಾಸೋಹ ಅಂತ. ಪ್ರತಿದಿನ ಕೂಡ ಇಲ್ಲಿ ಮೂರು ಹೊತ್ತು ಊಟ ಅನ್ನಾದರೆ ಕೊಡ್ತಾರೆ. ದೂರ ದೂರದಿಂದ ಎಲ್ಲಿಂದ ಎಲ್ಲೋ ಬಂದಿರುವಂತಹ ಜನರು ಕೂಡ ಊಟದ ಬಗ್ಗೆ ಚಿಂತೆ ಮಾಡೋ ಹಾಗೇನೇ ಇಲ್ಲ. ಮೂರು ಹೊತ್ತು ಕೂಡ ನಮಗೆ ಹೊಟ್ಟೆ ತುಂಬ ಊಟನ ಕೊಡ್ತಾರೆ. ಇದು ದೇವಸ್ಥಾನದ ವ್ಯೂ. ಇದು ಬಂದ್ಬಿಟ್ಟು ಏನು ಮಂಟಪ ಅಂತ ನನಗೂ ಕೂಡ ಅಷ್ಟು ನೀಟಾಗಿ ಗೊತ್ತಿಲ್ಲ. ನಾನು ಫಸ್ಟ್ ಟೈಮ್ ಆದರೆ ಬಂದಿದ್ದೀನಿ. ವಿಶೇಷತೆಯನ್ನು ಕೇಳಿ ನನಗೂ ಕೂಡ ವಿಡಿಯೋ ಮಾಡೋಣ, ಈ ಒಂದು ವಿಡಿಯೋ ತುಂಬ ಜನಕ್ಕೆ ಹೆಲ್ಪ್ ಆಗ್ಬೋದು ಅಂತ ಒಂದು ಉದ್ದೇಶದಿಂದ ನಾನು ಈ ವಿಡಿಯೋನಾದರೆ ಮಾಡ್ತಾ ಇದ್ದೀನಿ. ಇಲ್ಲಿ ಬಂದ್ಬಿಟ್ಟು ರುದ್ರಾಕ್ಷಿ ಮಂಟಪ ಇದು. ಹಾಗೆಯೇ ಬೇರೆ ಬೇರೆ ದೇವರುಗಳೆಲ್ಲ ಇದ್ದಾರೆ. ಇಲ್ಲಿ ಸ್ವಾಮೀಜಿ ಕೂಡ ತುಂಬ ಅಂದರೆ ತುಂಬ ಜನಕ್ಕೆ ಒಳ್ಳೇದಾಗೋ ಥರ, ನಮಗೆ ಏನು ಕಷ್ಟ ಇದೆಯೋ ಆ ಕಷ್ಟ ನೆರವೇರೋ ಥರ ನಮಗೆ ಹೆಲ್ಪ್ ಮಾಡ್ತಾರೆ, ನಮಗೆ ಗೈಡ್ ಮಾಡ್ತಾರೆ. ಏನಂತಂದರೆ ಈ ದೇವಸ್ಥಾನಕ್ಕೆ ಹೋದಾಗ ನಾವು ಅಲ್ಲಿ ಒಂಬತ್ತು ಕಡ್ಡಿಯನ್ನು ತಗೊಂಡು ನಮಗೆ ಏನೆಲ್ಲ ಒಂದು ಸಮಸ್ಯೆ ಇರುತ್ತೋ ಆ ಸಮಸ್ಯೆಯನ್ನು ಬೇಡಿಕೊಂಡು ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕ್ಕೊಂಡು ನಾವು ಹರಕೆಯನ್ನು ಮಾಡಿಕೊಂಡ್ರೆ ನಮಗೆ ಏನೇ ಕಷ್ಟ ಇರಲಿ ನಮಗೆ ಆ ಒಂದು ಸಮಸ್ಯೆ ಪರಿಹಾರ ಆಗಿ ನಮಗೆ ದೇವರು ಒಂದು ಒಳ್ಳೆ ದಾರಿಯನ್ನು ತೋರಿಸ್ತಾರೆ ಅಂತ ಅನ್ನೋದೇ ಈ ಒಂದು ದೇವಸ್ಥಾನದ ಒಂದು ವಿಶೇಷವಾಗಿ ಜನರ ನಂಬಿಕೆ. ನೋಡಿ, ದೇವಸ್ಥಾನವನ್ನು ಒಳಗಡೆಯಿಂದ ನೋಡೋದಾದರೆ ಈ ರೀತಿಯಾಗಿ ಕಾಣಿಸುತ್ತೆ. ದೇವರು ಬಂದು ಮುನೇಶ್ವರ ಸ್ವಾಮಿ ಅಂತ.
ಈ ದೇವಸ್ಥಾನದಲ್ಲಿ ತುಂಬಾ ಮಹಿಮೆ ಆದರೆ ಇದೆ. ಇಲ್ಲಿಗೆ ಬಂದವರು ಏನೂ ಇಲ್ಲ, ನಮ್ಮ ಹರಕೆಯನ್ನು ಮನಸ್ಸಲ್ಲಿ ಬೇಡಿಕೊಂಡು ಒಂಬತ್ತು ಊದಿನ ಕಡ್ಡಿಯನ್ನು ತಗೊಂಡು ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕಿ ನಮ್ಮ ಹರಕೆಯನ್ನು ಮನಸ್ಸಿನಲ್ಲಿ ಬೇಡಿಕೊಂಡ್ರೆ ಏನೇ ಕಷ್ಟ ಇರಲಿ ಈ ಒಂದು ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಜನರ ನಂಬಿಕೆ. ಆ ನಂಬಿಕೆಯನ್ನು ಹಾಗೇ ದೇವರು ಕೂಡ ನೆರವೇರಿಸ್ತಾ ಇದ್ದಾರೆ ಅಂತ ಇಲ್ಲಿನ ಜನರ ಮಾತು. ಏನೇನೂ ಇಲ್ಲ, ತಿನ್ನೋ ಊಟಕ್ಕೆ ಕಷ್ಟಪಡೋರು ಕೂಡ ಇಲ್ಲಿಗೆ ಬಂದು ತಮ್ಮ ಜೀವನವನ್ನು ಸುಧಾರಿಸ್ಕೊಂಡಿದ್ದೀವಿ, ತುಂಬಾ ಈಗ ಒಂದು ಒಳ್ಳೆಯ ಸ್ಥಿತಿಗತಿಯಲ್ಲಿದ್ದೀವಿ ಅಂತ ಹೇಳ್ತಾರೆ ಇಲ್ಲಿಗೆ ಬರುವಂತಹ ಭಕ್ತರು. ಹಾಗೆಯೇ ಇಲ್ಲಿಗೆ ಬಸ್ ಮಾರ್ಗ ಕೂಡ ಇದೆ. ಇಲ್ಲಿ ಬಂದವ್ರಿಗೆ ಮೂರು ಹೊತ್ತು ಕೂಡ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿರ್ತಾರೆ. ವರ್ಷದಲ್ಲಿ ಮುನ್ನೂರ ಇಪ್ಪತ್ತೈದು ದಿನ ಕೂಡ ಇಲ್ಲಿ ಪೂಜೆ ಆದರೆ ನಡೆಯುತ್ತೆ. ಹಾಗೆಯೇ ಊಟದ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಒದಗಿಸಿರ್ತಾರೆ. ಇಲ್ಲಿ ಬಂದುಬಿಟ್ಟು ಪಾರ್ವತಿ ದೇವಿ, ಹಾಗೆಯೇ ಇಲ್ಲೊಂದು ಸಣ್ಣದಾಗಿರುವಂತಹ ಒಂದು ಬಾವಿ ಇದೆ. ಆ ಬಾವಿಯನ್ನು ನಾನು ವಿಡಿಯೋ ಮಾಡೋದು ಮರೆತು ಬಿಟ್ಟಿದ್ದೀನಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ವ. ಆ ಬಾವಿಯಲ್ಲಿ ದೇವರ ಆಮೆಗಳು ಕೂಡ ಇದೆ. ಇದು ಬಂದ್ಬಿಟ್ಟು ರುದ್ರಾಕ್ಷಿ ಮಂಟಪ.
ನೋಡ್ತಾ ಇದ್ದೀರಲ್ವ, ಎಲ್ಲ ಕೂಡ ರುದ್ರಾಕ್ಷಿಯಿಂದ ಮಾಡಿರ್ತಕ್ಕಂಥದ್ದು. ವಾತಾವರಣ ಕೂಡ ಇಲ್ಲಿ ತುಂಬಾ ಚೆನ್ನಾಗಿದೆ. ನಾವು ಏನೇ ಕಷ್ಟ ಇರಲಿ ಭಕ್ತಿಯಿಂದ ನಾವು ಇಲ್ಲಿಗೆ ಬಂದರೆ ನಮ್ಮ ಕಷ್ಟ ಅನ್ನೋದು ಪರಿಹಾರ ಆಗೋದಂತೂ ಗ್ಯಾರಂಟಿ. ನಿಮಗೂ ಕೂಡ ಏನೇ ಸಮಸ್ಯೆ ಇರಲಿ ಒಂದು ಸರಿ ನಿಮಗೂ ಬರಬೇಕು ಅಂತ ಅನ್ನಿಸ್ತಾ ಇದ್ದರೆ ಒಂದು ಸರಿ ಬಂದು ಹೋಗಿ. ನೋಡಿ, ಇದೆಲ್ಲ ಸಂಪೂರ್ಣವಾಗಿ ದೇವಸ್ಥಾನದ ವೀವ್ ಆಗಿರುತ್ತೆ. ನೋಡಿ, ಈ ಥರ ಕಾಣಿಸುತ್ತೆ. ಇಲ್ಲಂತೂ ಸುತ್ತಮುತ್ತಲಿನ ವಾತಾವರಣದಲ್ಲಿ ಅಡಿಕೆ ಮರಗಳು ತುಂಬಾ ಹೇರಳವಾಗಿ, ತೆಂಗಿನ ಮರಗಳು ಕೂಡ ಇದ್ದಾವೆ. ನೋಡಿ, ಇದು ಬಂದ್ಬಿಟ್ಟು ನಾಗರಕಟ್ಟೆ. ಈ ಒಂದು ದೇವಸ್ಥಾನಕ್ಕೆ ಸುಮಾರು ಕಡೆಗಳಿಂದ, ಅಂದರೆ ಬೇರೆ ಬೇರೆ ಸ್ಟೇಟ್ಗಳಿಂದ, ಬೇರೆ ಬೇರೆ ಡಿಸ್ಟಿಕ್ಗಳಿಂದ ಭಕ್ತರಾದರೆ ಬರ್ತಾನೆ ಇರ್ತಾರೆ. ಇಲ್ಲಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ವಿಶೇಷವಾದಂತಹ ಪೂಜೆಗಳನ್ನು ನಡೆಸ್ತಾರಂತೆ. ಅಂಥ ದಿನ ಅಂತೂ ಜನ ವಿಪರೀತವಾಗಿ ಬರ್ತಾರೆ. ಬೇರೆ ದಿನ ಮುನ್ನೂರ ಅರವತ್ತೈದು ದಿನ ಕೂಡ ಇಲ್ಲಿ ಪೂಜೆ ಆದರೆ ನಡೀತಾನೆ ಇರತ್ತಂತೆ. ನಮ್ಗೆ ಯಾವಾಗ ಅನುಕೂಲ ಇದೆಯೋ ಆ ದಿನದಂದು ನಾವು ಈ ಒಂದು ದೇವಸ್ಥಾನವನ್ನು ಭೇಟಿ ಮಾಡಬಹುದು.
ನಾನು ನಿಮ್ಗೆ ಮೊದಲೇ ಹೇಳಿದೆ ಅಲ್ವಾ, ದೇವಸ್ಥಾನ ಯಾವಾಗ ಓಪನ್ ಇರುತ್ತೆ, ಅಡ್ರೆಸ್ ಎಲ್ಲ ನೀಟಾಗಿ ಲಾಸ್ಟಲ್ಲಿ ಹೇಳ್ತೀನಿ ಅಂತ. ದೇವಸ್ಥಾನ ಬಂದು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನ ಕೂಡ ಓಪನಲ್ಲಿರುತ್ತೆ. ನಿಮ್ಗೆ ಯಾವಾಗ ಟೈಮ್ ಇತ್ತೋ ಆವಾಗ ಆರಾಮಾಗಿ ಹೋಗ್ಬೋದು. ಅಡ್ರೆಸ್ ಬಂದುಬಿಟ್ಟು ಬೆಂಗಳೂರಿಂದ ಹಾಸನ್ ಹೈವೇಗೆ ಹೈವೇ ಅಲ್ಲಿ ಹೋದಾಗ ನೆಲಮಂಗ್ಲ ಅಂತ ಬರುತ್ತೆ. ನೆಲಮಂಗ್ಲದಿಂದ ಇಪ್ಪತ್ತ ಎರಡು ಕಿಲೋಮೀಟರ್ ಆಗುತ್ತೆ ಸೋಲೂರು ಅಂತ ಒಂದು ಊರಾದರೆ ಸಿಗುತ್ತೆ. ಅಲ್ಲಿಂದ ಎಡಗಡೆಗೆ ನಾಲ್ಕು ಕಿಲೋಮೀಟರ್ ನಾವು ಹೋಗಿದ್ದೆ ಆದಲ್ಲಿ ಮಾದಿಗೊಂಡನಹಳ್ಳಿ ಅಂತ ಒಂದು ಗ್ರಾಮ. ಆ ಗ್ರಾಮದಲ್ಲಿ ಈ ಒಂದು ಕ್ಷೇತ್ರ ಆದರೆ ಇರುತ್ತೆ. ಖಂಡಿತ ನಂಬಿಕೆಯಿಂದ ಹೋಗಿ ನಿಮಗಿರುವಂಥ ಕಷ್ಟ ಕಾರ್ಪಣ್ಯಗಳೆಲ್ಲ ಕೂಡ ಆದಷ್ಟು ಬೇಗನೆ ಈಡೇರುತ್ತೆ. ಈ ವಿಡಿಯೋ ತುಂಬ ಜನಕ್ಕೆ ಅನುಕೂಲ ಆಗ್ಬೋದು. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.